Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಉದ್ಧಾರವು ಸಮೀಪಿಸಿತು. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಜೆರುಸಲೇಂ ಪಟ್ಟಣದ ವಿನಾಶನದ ಕುರಿತಾಗಿ ಮತ್ತು ತಮ್ಮ ಎರಡನೇ ಬರುವಿಕೆಯ ಕುರಿತಾಗಿ ಪ್ರವಾದನೆ ಮಾಡ್ತಾರೆ. ಯೇಸು ಕ್ರಿಸ್ತರು ಸತ್ತು ಪುನರುತ್ಥಾನರಾಗಿ ನಲವತ್ತು ವರ್ಷಗಳಾದ ಮೇಲೆ ಜೆರುಸಲೇಂ ವಿನಾಶವಾಯಿತು ಮತ್ತು ರೋಮನರು ಅದನ್ನು ವಶಪಡಿಸಿಕೊಂಡರು ಮತ್ತು ಈ ಪ್ರವಾದನೆ ನೆರವೇರಿತು. ದೇವರ ವಾಕ್ಯದಲ್ಲಿರುವ ಬಹುತೇಕ ಎಲ್ಲ ಪ್ರವಾದನೆಗಳು ನೆರವೇರಿವೆ. ಆದರೆ ಯೇಸು ಕ್ರಿಸ್ತರ ಪುನರಾಗಮನದ ಕುರಿತಾಗಿರುವ ಪ್ರವಾದನೆ, ಆ ಯೇಸು ಕ್ರಿಸ್ತರ ಬರೋಣ, ಈ ವಾಗ್ದಾನ ಮಾತ್ರ ಇನ್ನೂ ಉಳಿದಿದೆ. ಯೇಸು ಬರುವಣದ ಮುಂಚಿತವಾಗಿ ನಡೆಯುವ ಸಂಕೇತಗಳ ಕುರಿತಾಗಿ ಇಂದಿನ ವಾಚನದಲ್ಲಿ ಬರೆಯಲಾಗಿದೆ. ಸೃಷ್ಟಿಯಲ್ಲಿ, ಆಕಾಶದಲ್ಲಿ, ಭೂಮಿಯಲ್ಲಿ, ಸಮುದ್ರದಲ್ಲಿ ಯಾವ ಬದಲಾವಣೆಗಳು ಉಂಟಾಗುವುವು ಮತ್ತು ಯಾವ ರೀತಿಯಲ್ಲಿ ಜನರು ಭಯಭೀತಿಯಿಂದ ಭವಿಷ್ಯವೇನಾಗುವುದು ಎಂದು ದಿಗ್ಭ್ರಮೆಗೊಳ್ಳುವರು ಎಂಬುದಾಗಿ ಇಲ್ಲಿ ತಿಳಿಸಲಾಗಿದೆ. ಇವೆಲ್ಲವೂ ಸಂಭವಿಸಲು ತೊಡಗುವಾಗ ವಿಶ್ವಾಸಿಗಳಾದ ನಾವು ಏನು ಮಾಡಬೇಕು? ಇಲ್ಲಿ ಹೇಳ್ತಾ ಇದೆ ವಾಕ್ಯ, ನಾವು ನಿರೀಕ್ಷಿಸುತ್ತಾ ತಲೆ ಎತ್ತಿ ನಿಲ್ಲಬೇಕು ಎಂಬುದಾಗಿ. ನರಪುತ್ರನು ಮಹಾಶಕ್ತಿಯಿಂದಲೂ ಮಹಿಮಾ ಪ್ರಭಾವದಿಂದಲೂ ಮೇಘರೂಢನಾಗಿ ಬರುವುದನ್ನು ಜನರು ಕಾಣುವರು ಮತ್ತು ನಿಮ್ಮ ಉದ್ಧಾರ ಸಮೀಪಿಸುವುದು. ಹೌದು ಪ್ರಿಯರೇ, ಕ್ರೈಸ್ತರೆನಿಸಿಕೊಳ್ಳುವ ನಮ್ಮೆಲ್ಲರಿಗೂ ಈ ಒಂದು ವಾಗ್ದಾನ ಇದೆ ಎಂದು ತಿಳಿಯಬೇಕು. ಈ ವಾಗ್ದಾನದಲ್ಲಿ ನಾವು ನಿರೀಕ್ಷೆ ಉಳ್ಳವರಾಗಬೇಕು. ಈ ವಾಗ್ದಾನದಲ್ಲಿ ನಿರೀಕ್ಷೆ ಉಳ್ಳವರು ಒಂದು ನಿರೀಕ್ಷೆಯ ಹೋಪ್ಫುಲ್ ಜೀವನವನ್ನು, ಸಂತೋಷದ ಜೀವನವನ್ನು ಈ ಧರೆಯಲ್ಲಿ ಜೀವಿಸಲು ಸಾಧ್ಯ. ಆದರೆ ಇನ್ನು ಅನೇಕರಿಗೆ ಈ ಪ್ರವಾದನೆ, ಈ ವಾಗ್ದಾನ, ಯೇಸುವಿನ ಪುನರಾಗಮನ ಕುರಿತಾಗಿ ಇನ್ನೂ ತಿಳಿದಿಲ್ಲ. ವಿಶ್ವಾಸಿಗಳು, ಯೇಸು ಶಿಷ್ಯರಾದವರು, ಅವು ತಮ್ಮ ಆಗಮನವನ್ನು ಬಲು ಉತ್ಸುಕತೆಯಿಂದ ನಿರೀಕ್ಷಿಸುತ್ತಿರುವವರು ಖಂಡಿತ ಆ ಸಂಪೂರ್ಣ ಜೀವೋದ್ಧಾರವನ್ನು ಆ ಸಮಯದಲ್ಲಿ ಪಡೆಯುವರು. ಯೇಸುಕ್ರಿಸ್ತನ ರಾಜ್ಯ ಇಲ್ಲಿ ಸ್ಥಾಪಿಸಲ್ಪಡುವುದು ಮತ್ತು ನಾವು ಆ ರಾಜ್ಯದ ಅಂಗಗಳಾಗುವೆವು. ಪ್ರಿಯರೇ, ಕ್ರಿಸ್ತರು ಮೃತರಾದರು, ಕ್ರಿಸ್ತರು ಎದ್ದಿಹರು, ಕ್ರಿಸ್ತರು ಮರಳಿ ಬರುವರು ಎಂದು ವಿಶ್ವಾಸವನ್ನು ನಾವು ಬಾಯಿಯಲ್ಲಿ ಪ್ರಕಟಿಸಿದರೆ ಸಾಲದು. ಅವರ ಆಗಮನಕ್ಕಾಗಿ ತಲೆ ಎತ್ತಿ ನಿಲ್ಲಲು ನಾವು ಶಕ್ತರಾಗಿದ್ದೇವಾ ಎಂಬುದಾಗಿ ನಾವು ಪರಿಶೀಲಿಸಿ ನೋಡಬೇಕು. ಯೇಸು ಕ್ರಿಸ್ತರ ಬರುಹೋನದ ಮುನ್ಸೂಚನೆಗಳು ಇದೀಗಾಗಲೇ ಸಂಭವಿಸುತ್ತವೆ. ನಾವು ವಿಶ್ವಾಸಿಗಳು ನಮ್ಮ ಆಲೋಚನೆ, ನಮ್ಮ ನಡೆನುಡಿಯಲ್ಲಿ ನಾವು ನೀತಿವಂತರಾಗಿ ಪರಿಶುದ್ಧತೆಯಲ್ಲಿ ಜೀವಿಸುವವರಾಗಬೇಕು. ಅದಕ್ಕಾಗಿ ಯೇಸುಕ್ರಿಸ್ತರ ಕುರಿತಾದ ಶುಭ ಸಂದೇಶವನ್ನು, ಈ ವಾಗ್ದಾನವನ್ನು ನಿರಂತರವೂ ನಾವು ನಮ್ಮ ಮುಂದಿಡಬೇಕು. ಇತರರಿಗೂ ಇದನ್ನು ಸಾರಬೇಕು. ಹೀಗೆ ನಾಶನದ ಮರಣದ ಅವಸ್ಥೆಯಲ್ಲಿರುವವರು ರಕ್ಷಣೆ ಪಡೆದು ಈ ಯೇಸುವಿನ ಬರುವಣದ ನಿರೀಕ್ಷೆಯ ಸೌಭಾಗ್ಯದಲ್ಲಿ ಅವರಿಗೂ ಈ ಒಂದು ಸೌಭಾಗ್ಯ ಸಿಗಲಿ, ಸಿಗಕ್ಕೆ ನಾವೆಲ್ಲರೂ ರಾಯಭಾರಿಗಳಾಗಿ ಕಾರ್ಯನಿರ್ವಹಿಸೋಣ. ಆಮೇನ್. Praise the Lord.